ಆಕಾಶವಾಣಿ ವನಿತಾ ವಿಹಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಅಕ್ಷರ ಕ್ರಾಂತಿಯ ಸಾವಿತ್ರಿಬಾಯಿ ಫುಲೆ ಅವರ ಕುರಿತು ಭಾಷಣ ಹಾಗೂ ಅಲ್ಲಮ ಪ್ರಭುಗಳ ವಚನವನ್ನು ಕೇಳುವಿರಿ. ಮೊದಲಿಗೆ ಅಕ್ಷರ ಕ್ರಾಂತಿಯ ಸಾವಿತ್ರಿಬಾಯಿ ಫುಲೆ ಅವರ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಶಾಂತಾ ಮಠ.
ಭಾರತದ ಸಂದರ್ಭದಲ್ಲಿ ತನ್ನೆಲ್ಲ ಧಾರ್ಮಿಕ ಸಾಮಾಜಿಕ ಬಂಧನಗಳನ್ನು ಕಳಚಿ ಸಮಾಜದ ಏಳಿಗೆಗಾಗಿ, ಮನುಕುಲದ ಉದ್ಧಾರಕ್ಕಾಗಿ, ಮಹಿಳಾ ಸಬಲೀಕರಣಕ್ಕಾಗಿ ಹೋರಾಡಿದ ಪ್ರಥಮ ಮಹಿಳೆ ಸಾವಿತ್ರಿಬಾಯಿ ಫುಲೆ. 200 ವರ್ಷಗಳ ಹಿಂದಿನ ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದಾಗ ಫುಲೆ ದಂಪತಿಗಳು ಮಾಡಿದ ಸಾಮಾಜಿಕ ಪರಿವರ್ತನೆಯ ಹೊನಲು ಇಂದಿನ ಸಂದರ್ಭದಲ್ಲಿ ದಿಗಿಲು ಹುಟ್ಟಿಸುತ್ತದೆ. ಅಂದಿನ ಕಾಲದಲ್ಲಿ ಸಾಮಾನ್ಯ ಜನರಿಗೆ ಅಕ್ಷರಜ್ಞಾನ ಕೊಡಮಾಡುವುದು ಅಷ್ಟು ಸುಲಭವಾಗಿರಲಿಲ್ಲ. ಸಮಾಜದ ಕಟ್ಟುಪಾಡುಗಳನ್ನು, ಅಂಧಶ್ರದ್ಧೆಗಳನ್ನು ಮೆಟ್ಟಿ ನಿಂತು ಯಾರ ಟೀಕೆ ಟಿಪ್ಪಣಿಗಳಿಗೆ ಕಿವಿಗೊಡದೆ, ಬಂದ ಅಡ್ಡಿ ಆತಂಕಗಳಿಗೆ ಹೆದರದೆ ಹೋರಾಟ ಕಟ್ಟಿದ ದೇಶದ ಪ್ರಥಮ ಮಹಿಳೆ ಸಾವಿತ್ರಿಬಾಯಿ ಫುಲೆ. ಸಾವಿರಾರು ವರ್ಷಗಳಿಂದ ಅಕ್ಷರದ ಬೆಳಕಿನಿಂದ ವಂಚಿತರಾಗಿದ್ದ ಮಹಿಳೆಯರಿಗೆ ಶಿಕ್ಷಣದ ಬಾಗಿಲು ತೆರೆದು ಮಹಿಳಾ ಸಬಲೀಕರಣಕ್ಕೆ ನಾಂದಿ ಹಾಡಿದ ಸಾವಿತ್ರಿಬಾಯಿ ಫುಲೆ ಬದುಕನ್ನು ಇಡೀ ಜಗತ್ತೇ ಇವತ್ತು ಅಚ್ಚರಿಯಿಂದ ಸಂಭ್ರಮದಿಂದ ನೋಡಿ ದೇಶದ ಪ್ರಥಮ ಶಿಕ್ಷಕಿ ಎಂದು ಹಾಡಿ ಹೊಗಳುತ್ತಿದೆ. ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನೈಗಾಂವ್ ಎಂಬ ಪುಟ್ಟ ಹಳ್ಳಿಯಲ್ಲಿ ಜನವರಿ 3, 1831ರಂದು ಹಿಂದುಳಿದ ವರ್ಗಕ್ಕೆ ಸೇರಿದ ಮಾಳಿ ಕುಟುಂಬದಲ್ಲಿ ಜನಿಸಿದರು. ತಂದೆ ಜಗಡೆ ಪಾಟೀಲ್, ತಾಯಿ ಲಕ್ಷ್ಮಿ. ಬಾಲ್ಯಾವಸ್ಥೆಯಲ್ಲಿಯೇ ನೈಗಾಂವದಿಂದ ಪುಣೆಗೆ ಬಂದರು. ಹಳ್ಳಿಯಿಂದ ನಗರಕ್ಕೆ ಬಂದ ಸಾವಿತ್ರಿ ಅಲ್ಲಿಯ ನಯ ನಾಜೂಕುಗಳನ್ನು ಬೆರಗುಗಣ್ಣಿನಿಂದ ನೋಡುತ್ತಲೇ ಇಂಗ್ಲಿಷ್ ಶಿಕ್ಷಣದ ಪರಿಗೆ ಮಾರು ಹೋದರು. ಅಂದಿನ ಕಾಲದಲ್ಲಿ ಶೂದ್ರರು, ಅಸ್ಪೃಶ್ಯರು, ಮಹಿಳೆಯರು ಶಿಕ್ಷಣ ಪಡೆದರೆ ಧರ್ಮದ್ರೋಹವಾಗುತ್ತದೆ, ದೇವರು ಸಿಟ್ಟಿಗೇಳುತ್ತಾನೆ, ಸಮಾಜ ಅವನತಿ ಹೊಂದುತ್ತದೆ, ಮಹಿಳೆಯರು ಕಲಿತರೆ ಅವರ ಗಂಡ ಸಾಯುತ್ತಾನೆ, ಅನೈತಿಕತೆ ಹೆಚ್ಚಾಗುತ್ತದೆ ಇತ್ಯಾದಿ ಇತ್ಯಾದಿ ಸುಳ್ಳು ನಂಬಿಕೆಗಳನ್ನು ಸಮಾಜದಲ್ಲಿ ಹಬ್ಬಿಸಿ ಅಕ್ಷರಾಭ್ಯಾಸದಿಂದ ದೂರವೇ ಇಟ್ಟಿದ್ದರು. ಇಷ್ಟಕ್ಕೂ ಮೀರಿ ಮಕ್ಕಳನ್ನು ಶಾಲೆಗೆ ಕಳುಹಿಸಿದರೆ ಅಂಥವರನ್ನು ಸಮಾಜದಿಂದ ಬಹಿಷ್ಕರಿಸುತ್ತಿದ್ದರು. ಆಗಿನ ಪದ್ಧತಿಯಂತೆ 9ನೇ ವಯಸ್ಸಿನಲ್ಲಿಯೇ ಮಾಳಿ ಸಮಾಜದ ಮುಖಂಡರಾದ ಗೋವಿಂದರಾವ್ ಫುಲೆಯವರ ಎರಡನೇ ಮಗನಾದ ಜ್ಯೋತಿರಾವ್ ಫುಲೆಯೊಂದಿಗೆ ಮದುವೆ ಮಾಡಿಕೊಟ್ಟರು. ಆಗ ಸಾವಿತ್ರಿಗೆ ಕೇವಲ 9 ವರ್ಷ, ಜ್ಯೋತಿಬಾಗೆ 14 ವರ್ಷ. ಆ ಹೊತ್ತಿಗಾಗಲೇ ಅನೇಕ ಕ್ರಾಂತಿಕಾರಿ ವಿಚಾರಗಳೊಂದಿಗೆ ಸ್ಕಾಟಿಷ್ ಮಿಷನ್ ಶಾಲೆಯಲ್ಲಿ ಮಾಧ್ಯಮಿಕ ಶಿಕ್ಷಣವನ್ನು ಮುಗಿಸಿದ್ದ ಜ್ಯೋತಿಬಾ ಹೆಂಡತಿಯನ್ನು ತಮಗಿಂತಲೂ ಉನ್ನತ ವ್ಯಾಸಂಗ ಮಾಡಿಸಲು ಪಣತೊಟ್ಟರು. ಈಗಾಗಲೇ ಸಮಾಜದಲ್ಲಿ ನೋವುಂಡ ಅವರು ಮಹಿಳಾ ಶಿಕ್ಷಣದಿಂದಲೇ ಅಮೂಲಾಗ್ರ ಪರಿವರ್ತನೆ ಸಾಧ್ಯ ಎಂದು ಎಳೆ ವಯಸ್ಸಿನ ಮಡದಿಯನ್ನು ಶಿಕ್ಷಿತಳನ್ನಾಗಿಸುವ ದೀಕ್ಷೆ ತೊಟ್ಟರು. ಮಹಿಳೆಯರಿಗಾಗಿ ಶಾಲಾ ಕಾಲೇಜುಗಳಿಲ್ಲದ ಆ ಹೊತ್ತಿನಲ್ಲಿ ಸಾವಿತ್ರಿಬಾಯಿಗೆ ಮನೆಯಲ್ಲಿಯೇ ಅಕ್ಷರಾಭ್ಯಾಸ ಮಾಡಿಸಲು ಆರಂಭಿಸಿದರು. ಗಂಡನೇ ವಿದ್ಯೆ ಕಲಿಸುವ ಗುರುವಾಗಿ ದ್ವಿಪಾತ್ರ ವಹಿಸುತ್ತಾ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಇಬ್ಬರ ವಿಚಾರಧಾರೆಗಳು ಒಂದಾಗಿದ್ದುದರಿಂದ ಕ್ರಾಂತಿಕಾರಿ ವಿಚಾರಗಳಿಗೆ ಅಷ್ಟೇ ಬದ್ಧತೆಯಿಂದ ಸ್ಪಂದಿಸುತ್ತಿದ್ದರು. ಗಂಡನ ಮನೆ ಎಂದರೆ ಅಡುಗೆ, ಕಸಮುಸರೆ, ಬಟ್ಟೆ ಒಗೆಯೋದು, ಮಕ್ಕಳನ್ನು ಹೆರುವುದು, ಮನೆಯ ಸದಸ್ಯರ ಪರಿಚಾರಿಕೆ ಮಾಡುವುದು ಮುಂತಾಗಿ ಏನೆಲ್ಲ ಕೆಲಸಗಳು ಮಹಿಳೆಯರಿಗೆ ಮೀಸಲು ಎಂದು ತಿಳಿದುಕೊಂಡಿದ್ದ ಕಾಲದಲ್ಲಿ ಗೋವಿಂದರಾವರ ಮನೆಯಲ್ಲಿ ಮಾತ್ರ ಇದಕ್ಕೆ ವ್ಯತಿರಿಕ್ತವಾಗಿದ್ದ ವಾತಾವರಣ ನಿರ್ಮಾಣವಾಗಿತ್ತು. ಸ್ತ್ರೀಯರಿಗೆ ವಿದ್ಯೆ ನೀಡುವುದು ಮಹಾ ಅಪರಾಧ ಎಂದು ಬಗೆಯಲಾಗಿದ್ದ ಸಮಾಜದಲ್ಲಿ ಇವರ ನಡೆಯು ಮೇಲ್ಜಾತಿಯವರಿಗೆ ಭೂಕಂಪ ಸಂಭವಿಸಿದಷ್ಟೇ ಆಘಾತವಾಗಿತ್ತು. ಜ್ಯೋತಿಬಾಗು ಶಿಕ್ಷಣ ಕೊಡಿಸುವುದನ್ನೇ ವಿರೋಧಿಸಿ ಗೋವಿಂದರವರ ತಲೆಯಲ್ಲಿ ಇಲ್ಲ ಸಲ್ಲದ ವಿಚಾರಗಳನ್ನು ತುಂಬಿ ಶಿಕ್ಷಣ ಕೊಡಿಸದಂತೆ ಹುನ್ನಾರ ಮಾಡಿದರು. ಆದರೆ ಜ್ಯೋತಿಬಾರ ಸೋದರತ್ತೆ ಬಾಲವಿಧವೆ ಸುಗುಣಾಬಾಯಿ ಇವರ ಬೆನ್ನೆಲುಬಾಗಿ ನಿಂತು ದಂಪತಿಗಳಿಗೆ ಶಾಲೆ ಕಲಿಯಲು ಅನುವು ಮಾಡಿಕೊಟ್ಟರು. ಸುಗುಣಾಬಾಯಿಯು ಕ್ರೈಸ್ತ ಮಿಷನರಿ ಶಾಲೆಯಲ್ಲಿ ಕೆಲವು ದಿವಸ ಕೆಲಸ ಮಾಡಿದ ಪರಿಣಾಮವಾಗಿ ಶಿಕ್ಷಣದ ಬಗೆಗೆ ಆಸಕ್ತಿ ಕುದುರಿತ್ತು. ಇದರ ಪರಿಣಾಮವಾಗಿ ಆಂಗ್ಲ ಮಾದರಿಯ ಶಿಕ್ಷಣವು ಎಲ್ಲ ವರ್ಗದ ಮಹಿಳೆಯರ ಶೋಷಣೆಗೆ ಕೊನೆ ಹಾಡಬಹುದು, ಪರಿವರ್ತನೆಯ ಬೆಳಕು ತರಬಲ್ಲದು ಎಂದು ಮನಗಂಡ ಜ್ಯೋತಿಬಾ ಸಾವಿತ್ರಿಗೆ ಪ್ರೋತ್ಸಾಹಿಸುತ್ತಿದ್ದರು. ಹೆಣ್ಣು ಮಕ್ಕಳೇ ಪಾಠ ಕಲಿಸುವುದಾದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲಕರು ತಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಶಾಲೆಗೆ ಕಳಿಸುವ ಸಾಧ್ಯತೆ ಇತ್ತು. ಈಗಾಗಲೇ ಕ್ರಿಶ್ಚಿಯನ್ ಮಿಷನರಿಗಳು ಕಲ್ಕತ್ತಾ, ಮುಂಬೈ, ನಾಸಿಕ್, ಅಹಮದ್ನಗರ್, ಸೂರತ್ನಂತಹ ನಗರಗಳಲ್ಲಿ ಹೆಣ್ಣು ಮಕ್ಕಳಿಗಾಗಿ ಶಾಲೆ ತೆರೆದಿದ್ದರು. ಆದರೆ ಮಧ್ಯಮ ವರ್ಗ ಹಾಗೂ ದಲಿತ ಮಕ್ಕಳಿಗೆ ಆ ಶಾಲೆಗಳು ಎಟುಕುವಂತಿರಲಿಲ್ಲ. ಕ್ರಿಶ್ಚಿಯನ್ನರು ನಡೆಸುತ್ತಿದ್ದ ಶಾಲೆಗಳಿಗೆ ಸಂಪ್ರದಾಯಶೀಲರು ಮಹಿಳೆಯರನ್ನು ಕಳುಹಿಸುತ್ತಿರಲಿಲ್ಲ. ಹೀಗಾಗಿ ಆ ಕಾಲಘಟ್ಟದಲ್ಲಿ ಮಹಿಳಾ ಶಿಕ್ಷಕಿಯ ಅಗತ್ಯತೆ ಮನಗಂಡ ಜ್ಯೋತಿಬಾ ಪ್ರಾಥಮಿಕ ಶಿಕ್ಷಣ ಮುಗಿಸಿದ ಸಾವಿತ್ರಿಯನ್ನು ಅಹಮದ್ ನಗರದಲ್ಲಿರುವ ಶಿಕ್ಷಣ ತರಬೇತಿ ಶಾಲೆಗೆ ಪ್ರವೇಶ ಕೊಡಿಸಿದರು. ಇವರೊಟ್ಟಿಗೆ ಫಾತಿಮಾ ಶೇಖ್ ಎಂಬ ಮುಸ್ಲಿಂ ಮಹಿಳೆಯೊಬ್ಬರು ಕೂಡ ಪದವಿ ಪಡೆದರು. ಶಿಕ್ಷಕ ತರಬೇತಿಯನ್ನು ಪೂರೈಸಿದ ಸಾವಿತ್ರಿಬಾಯಿ ಹಾಗೂ ಜ್ಯೋತಿಬಾ ಅವರ ಶಾಲೆ ತೆಗೆಯುವ ಸಂಕಲ್ಪ ದೃಢವಾಯಿತು. ಕ್ರಿಸ್ತಶಕ 1848ರಲ್ಲಿ ಪುಣೆಯ ಬುಧವಾರಪೇಟೆಯ ಭಿಡೆ ಎಂಬುವರ ಮನೆಯೊಂದರಲ್ಲಿ 9 ವಿದ್ಯಾರ್ಥಿನಿಯರಿಂದ ಶಾಲೆಯನ್ನು ಪ್ರಾರಂಭಿಸಿದರು. ಸಾವಿತ್ರಿಬಾಯಿ ಪ್ರಥಮ ದೇಶೀಯ ಶಿಕ್ಷಕಿಯಾಗಿ, ಪ್ರಥಮ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡತೊಡಗಿದರು. ಸಹಶಿಕ್ಷಕಿಯಾಗಿ ಫಾತಿಮಾ ಶೇಖ್ ಕೂಡ ಇವರೊಂದಿಗೆ ಕೆಲಸ ನಿರ್ವಹಿಸಿದರು. ಪ್ರಗತಿಶೀಲ ಮನೋಭಾವದ ಸದಾಶಿವ ಗೋವಂದೆಯವರು ಮಕ್ಕಳಿಗಾಗಿ ಅಹಮದ್ ನಗರದಿಂದ ಪುಸ್ತಕ ಕಳಿಸಿದರು. ಈ ಶಾಲೆ 6 ತಿಂಗಳು ಕಾರ್ಯನಿರ್ವಹಿಸಿ ಹಣಕಾಸಿನ ತೊಂದರೆಯಿಂದ ಮುಚ್ಚಲಾಯಿತು. ಉಚ್ಚವರ್ಣೀಯರು ಹೇಗಾದರೂ ಮಾಡಿ ಸಾವಿತ್ರಿ ಪಾಠ ಮಾಡುವುದನ್ನು ನಿಲ್ಲಿಸಬೇಕೆಂದು ತಂತ್ರ ಕುತಂತ್ರಗಳನ್ನು ಹೆಣೆದರು. ಆದರೂ ಹೆದರದೆ ಶಾಲೆಗಾಗಿ ಮತ್ತೊಂದು ಕಟ್ಟಡ ಹುಡುಕಿ ಪುನಃ ಶಾಲೆ ಆರಂಭಿಸಿದರು. ದಿನದಿಂದ ದಿನಕ್ಕೆ ಶಾಲೆಗೆ ಬರುವ ಮಕ್ಕಳ ಸಂಖ್ಯೆ ಹೆಚ್ಚಾಯಿತು. ಈ ಅಕ್ಷರ ನೀಡುವ ಕ್ರಮ ಸಂಪ್ರದಾಯವಾದಿಗಳಿಗೆ ನುಂಗಲಾರದ ತುತ್ತಾಯಿತು. ಇದನ್ನು ತಡೆಗಟ್ಟಲು ಮಾನಸಿಕವಾಗಿ ಸಾವಿತ್ರಿ ಕುಸಿಯುವಂತೆ ಮಾಡಲು ಶಾಲೆಗೆ ಹೋಗುವ ಸಂದರ್ಭದಲ್ಲಿ ಕೆಲವು ಯುವಕರನ್ನು ಕಳುಹಿಸಿ ಚುಡಾಯಿಸುವಂತೆ ಪ್ರೇರೇಪಿಸಿದರು. ಮತ್ತೊಂದು ಗುಂಪು ಕಳುಹಿಸಿ ಅವಳನ್ನು ಹೀಯಾಳಿಸಿ ಕೆಟ್ಟ ಕೆಟ್ಟ ಬೈಗುಳಗಳಿಂದ ಬೈಯುವಂತೆ ಮಾಡಿದರು. ಮೂರನೇ ಅಸ್ತ್ರವಾಗಿ ಹೆಂಗಸರ ಗುಂಪೊಂದು ಈಕೆಯನ್ನು ನಿಂದಿಸಲು ಆರಂಭಿಸಿತು. ಮೈ ಮೇಲೆ ಕೆಸರು, ಮಣ್ಣು, ಕೊಳೆತ ಮೊಟ್ಟೆ ಎರಚುವುದೂ ನಡೆಯಿತು. ಇದಾವುದಕ್ಕೂ ತಲೆಕೆಡಿಸಿಕೊಳ್ಳದ ಸಾವಿತ್ರಿಬಾಯಿ ತಾನು ಮಾಡಬೇಕಾದ ಮಹಾನ್ ಕೆಲಸದ ಕಡೆಗೆ ಗಮನ ಹರಿಸಿ ಇವೆಲ್ಲವನ್ನು ನಿರ್ಲಕ್ಷಿಸಿದ್ದು ಸಂಪ್ರದಾಯವಾದಿಗಳ ತಲೆಕೆಡಿಸಿತು. ಮತ್ತೆ ಮತ್ತೆ ಇವರೆಲ್ಲ ಗುಪ್ತ ಸಭೆ ಸೇರಿ ಇವಳನ್ನು ಹಿಂಬಾಲಿಸುವುದನ್ನು ಬಿಟ್ಟರು. ಆದರೆ ಹೊಸ ತಂತ್ರಗಳನ್ನು ಹೂಡಿದರು. ಆಗ ಸಾವಿತ್ರಿ ಬೊಗಳುವ ನಾಯಿ ಕಚ್ಚುವುದಿಲ್ಲ ಎಂದು, ಇನ್ನು ಮುಂದೆ ಯಾವ ತೊಂದರೆಯೂ ಇಲ್ಲ ಎಂದು ಭಾವಿಸಿದವಳಿಗೆ ಮುಂದೊಂದು ದಿನ ಆಘಾತ ಉಂಟು ಮಾಡುವ ಘಟನೆ ನಡೆಯಿತು. ಒಂದು ದಿನ ಮೇಲ್ಜಾತಿಯವರು ಇದ್ದಕ್ಕಿದ್ದ ಹಾಗೆ ಇವಳು ಶಾಲೆಗೆ ಹೋಗುತ್ತಿದ್ದಾಗ ಸಗಣಿ ಕಲಿಸಿದ ನೀರನ್ನು ಸಾವಿತ್ರಿಬಾಯಿ ತಲೆಯ ಮೇಲೆ ಸುರಿದರು. ಇದರಿಂದ ನೊಂದುಕೊಂಡು ಆ ದಿನ ಶಾಲೆಗೆ ಹೋಗುವುದನ್ನು ನಿಲ್ಲಿಸಿ ವಾಪಸ್ ಮನೆಗೆ ಬಂದು ಬಿಟ್ಟರು. ಸಾವಿತ್ರಿ ಬೇಸತ್ತು ಹಿಂಜರಿದು ಶಾಲೆಗೆ ಹೋಗಬಾರದು ಎಂದು ನಿರ್ಧರಿಸಿದರು. ಆದರೆ ಜ್ಯೋತಿಬಾ ಅವರಿಗೆ ಸಾಂತ್ವನ ಹೇಳಿ ಬ್ಯಾಗಿನಲ್ಲಿ ಒಂದು ಸೀರೆ ಇಟ್ಟುಕೊಂಡು ಹೋಗಲು ತಿಳಿಸಿದರು. ಶಾಲೆ ತಲುಪಿದಾಕ್ಷಣ ಹೊಲಸು ಸೀರೆ ಕಳೆದು ಒಯ್ದಿರುವ ಸ್ವಚ್ಛ ಸೀರೆಯನ್ನು ಉಟ್ಟುಕೊಳ್ಳಬೇಕೆಂದು, ಮತ್ತೆ ಮರಳಿ ಬರುವಾಗ ಹೊಲಸಾದ ಸೀರೆ ಉಟ್ಟುಕೊಂಡು ಬರುವಂತೆ ತಿಳಿಸಿದರು. ಆದರೂ ಸಾವಿತ್ರಿಗೆ ಧೈರ್ಯ ಸಾಕಾಗಲಿಲ್ಲ. ಭಯದಿಂದ ಜರ್ಜರಿತಳಾದ ಅವಳಿಗೆ ಈ ರೀತಿ ಸಾಂತ್ವನ ಹೇಳುತ್ತಾರೆ, ನೋಡು ಸಾವಿತ್ರಿ, ಈ ದಿನ ನಿನ್ನ ತಲೆ ಮೇಲೆ ಈ ಮೂಡರು ಸಗಣಿ ನೀರು ಹಾಕಿದ್ದಾರೆ. ಆದರೆ ಮುಂದೊಂದು ದಿನ ಜನ ನಿನ್ನ ಪುತ್ಥಳಿಗೆ ಹೂಮಾಲೆ ಹಾಕುತ್ತಾರೆ. ಯಾವುದಕ್ಕೂ ಹೆದರಬೇಡ, ಯಾರನ್ನೂ ನಿಂದಿಸಬೇಡ.
ಆದರೆ ಶಾಲೆಗೆ ಹೋಗುವುದನ್ನು ಯಾವುದೇ ಕಾರಣಕ್ಕೆ ನಿಲ್ಲಿಸಬೇಡ. ಅಜ್ಞಾನಿಗಳ ಜೊತೆ ಜಗಳ ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ. ಜಗಳದಿಂದ ಈ ಸಮಸ್ಯೆ ಬಗೆಹರಿಯುವುದಿಲ್ಲ. ಈ ರೀತಿ ಜ್ಯೋತಿಬಾ ಅವರು ಹೇಳಿದಾಗ ಸಾವಿತ್ರಿಗೆ ಈ ಮಾತು ಸರಿ ಎನಿಸಿ ನಿಂದನೆಗೆ ನಿರ್ಲಕ್ಷ್ಯವೇ ಮದ್ದು ಎಂದು ಅರಿತು ಶಾಲೆಗೆ ಹೋಗುವುದನ್ನು ಮುಂದುವರಿಸಿದರು. ಪ್ರತಿದಿನ ಒಂದು ಸೀರೆ ರವಿಕೆ ಇಟ್ಟುಕೊಂಡು ಹೋಗುವುದನ್ನು ರೂಢಿಸಿಕೊಂಡರು. ಆದರೂ ಯಥಾಪ್ರಕಾರ ಅಪಮಾನ, ನಿಂದನೆ, ಕಿರುಕುಳ ನಡೆದೇ ಇತ್ತು. ಒಂದು ದಿನ ಸಾವಿತ್ರಿಬಾಯಿಗೆ ಗುಂಪೊಂದು ಕಲ್ಲುಗಳಿಂದ ಹೊಡೆಯಿತು. ಸಾವಿತ್ರಿ ಹಣೆಗೆ ಕಲ್ಲು ಬಡೆದು ನೆಲಕ್ಕುರುಳಿದರು. ಪುಸ್ತಕಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಗುಂಪಿನಲ್ಲಿ ಕೆಲವರು ನಗಾಡಿದರು, ಕೆಲವರು ಮರುಕಪಟ್ಟರು. ಆದರೆ ಯಾರೂ ಅವರ ನೆರವಿಗೆ ಬರಲಿಲ್ಲ. ರಕ್ತ ಸೋರುವುದನ್ನು ಕೈಯಲ್ಲಿ ಒತ್ತಿ ಹಿಡಿದು ಎದ್ದು ನಿಂತು ಜೋರಾಗಿ ಕಿರಿಚಿದರು. ಏ ಅಣ್ಣಂದಿರ, ನಿಮ್ಮ ತಾಯಿ ಹೆಂಗಸಲ್ಲವೇ? ನಿಮ್ಮ ಅಕ್ಕ ತಂಗಿಯರು, ಮಕ್ಕಳು, ಮಡದಿಯರು ಹೆಂಗಸರಲ್ಲವೇ? ಅವರ ಮೇಲೂ ಇದೇ ರೀತಿ ಹಲ್ಲೆ ಮಾಡುತ್ತೀರಾ? ಹೆಣ್ಣು ಮಕ್ಕಳಿಗೆ ಪಾಠ ಹೇಳುವುದನ್ನು ವಿರೋಧಿಸುತ್ತೀರಾ? ಸಣ್ಣ ವಯಸ್ಸಿನಲ್ಲೇ ವಿಧವೆಯಾದರೆ ತಲೆ ಬೋಳಿಸುತ್ತೀರಾ? ಬಾಲ್ಯದಲ್ಲೇ ವಿವಾಹ ಮಾಡುತ್ತೀರಾ? ಇಂಗ್ಲಿಷ್ ಮಂದಿ ಶಾಲೆಗೆ ಪಾಠ ಹೇಳಿಕೊಡಲು ಹೋಗುತ್ತಿದ್ದರೆ ಗೊಡ್ಡು ಸಲಾಮು ಹಾಕುತ್ತೀರಾ? ನಿಮ್ಮ ಮಕ್ಕಳಿಗೆ ಪಾಠ ಹೇಳಲು ಬರಲು ನನಗೆ ಚಿತ್ರಹಿಂಸೆ ಕೊಡುವುದು ಯಾವ ನ್ಯಾಯ? ಅಜ್ಞಾನಿಗಳು ನೀವು, ಧರ್ಮದ್ರೋಹಿಗಳೂ ನೀವೇ. ನೀವು ಇಷ್ಟೆಲ್ಲ ತೊಂದರೆ ಕೊಟ್ಟರೆ ನಾನು ಶಾಲೆಗೆ ಹೋಗುವುದನ್ನು ನಿಲ್ಲಿಸುತ್ತೇನೆಂದು ಭಾವಿಸಿದ್ದೀರಾ? ಖಂಡಿತ ತಪ್ಪು. ಇಲ್ಲಿ ಬಿದ್ದಿರುವ ನನ್ನ ಒಂದೊಂದು ರಕ್ತದ ಹನಿಯೂ ಒಂದೊಂದು ಪಾಠ ಹೇಳುವ ಶಾಲೆಗಳಾಗಿ ಬೆಳೆಯುತ್ತವೆ. ಈಗ ಮಾಡಿರುವ ತಪ್ಪನ್ನು ಮುಂದೆ ಮಾಡಬೇಡಿ, ಕ್ಷಮಿಸಿದ್ದೇನೆ, ದೇವರು ನಿಮ್ಮನ್ನು ಕ್ಷಮಿಸಲಿ ಎಂದು ಹೇಳಿ ಶಾಲೆಯ ಕಡೆ ಹೆಜ್ಜೆಗಳನ್ನು ಹಾಕಿದರು. ಇದುವರೆಗೂ ಕೆಟ್ಟ ಪದಗಳಲ್ಲಿ ನಿಂದಿಸುತ್ತಿದ್ದ ಬಾಯಿಗಳು ಮೂಕವಾದವು. ಆದರೆ ಸಮಾಜ ವಿಚಿತ್ರವಾದುದು. ಮುನ್ನಡೆಯುವವರಿಗೆ ಕಾಲೆಳೆಯುವ ಪ್ರವೃತ್ತಿ ನಮ್ಮ ಸಮಾಜದ್ದು. ಇದಾವುದಕ್ಕೂ ಫುಲೆ ದಂಪತಿಗಳು ಬಗ್ಗದಾದಾಗ ಜ್ಯೋತಿಬಾರ ತಂದೆಗೆ ಜನ ಚಾಡಿ ಹೇಳಿ, ಧರ್ಮಶಾಸ್ತ್ರಕ್ಕೆ ವಿರೋಧವಾದ ಕೆಲಸ ನಿನ್ನ ಮಗ ಮತ್ತು ಸೊಸೆ ಮಾಡುತ್ತಿದ್ದಾರೆ, ಈ ಕೆಲಸದಿಂದ ಹಿಂದೆ ಸರಿಸಬೇಕು, ಇಲ್ಲವಾದರೆ ಸಾಮೂಹಿಕ ಬಹಿಷ್ಕಾರ ಹಾಕುವುದಾಗಿ ಬೆದರಿಸುತ್ತಾರೆ. ಆಗ ತಂದೆ ಗೋವಿಂದರಾವ್ ಈ ಉಸಾಬರಿ ಬೇಡ ಎಂದು ಮಗ ಸೊಸೆಗೆ ಬುದ್ಧಿವಾದ ಹೇಳಿದಾಗ ಇವರಿಬ್ಬರೂ ಈ ಕೆಲಸದಿಂದ ತಾವು ಹಿಂದೆ ಸರಿಯುವುದಿಲ್ಲ ಎಂದು ಸ್ಪಷ್ಟವಾಗಿ ನುಡಿದಾಗ ಅವರನ್ನು ಮನೆಯಿಂದ ಹೊರಹೋಗುವಂತೆ ಆದೇಶಿಸುತ್ತಾರೆ. 1849ರಲ್ಲಿ ತಂದೆಯ ಮನೆ ತೊರೆದು ಬರಿಗೈಯಿಂದ ಹೊರಬಂದು 1851ರಲ್ಲಿ ರಸ್ತಾಪೇಟೆಯಲ್ಲಿ ಶಾಲೆ ಆರಂಭಿಸುತ್ತಾರೆ. ಶಾಲೆಗೆ ಬೇಕಾದ ಮನೆಯನ್ನು ಮುಸ್ಲಿಂ ವ್ಯಕ್ತಿಯಾದ ಉಸ್ಮಾನ್ ಚಾಚಾ ಕೊಡಮಾಡಿದರೆ ಮೋರೋ ವಿಥಳ್ ವಾಲ್ಟೇಕರ್ ಮತ್ತು ದೇವರಾವ್ ಧೋಸರ್ ಆರ್ಥಿಕ ಸಹಾಯ ನೀಡುತ್ತಾರೆ. ಮೇಜರ್ ಕ್ಯಾಂಡಿ ಶಾಲೆಗೆ ಬೇಕಾದ ಪುಸ್ತಕಗಳನ್ನು ಒದಗಿಸುತ್ತಾರೆ. ಅನೇಕ ಜನ ಸುಧಾರಣಾವಾದಿಗಳ ಸಹಾಯದಿಂದ 1852ರಲ್ಲಿ ವೇತಾಳಪೇಟೆಯಲ್ಲಿ ಮತ್ತೊಂದು ಶಾಲೆ ತೆರೆಯುವಂತೆ ಮಾಡಿತು. ವಿದ್ಯಾರ್ಥಿನಿಯರ ಸಂಖ್ಯೆ ಏರುತ್ತಲೇ ಹೋಯಿತು. ಒಂದು ಪೈಸೆ ಸಂಭಾವನೆ ಇಲ್ಲದೆ ದುಡಿದು ಶಾಲಾ ಇತಿಹಾಸದಲ್ಲಿಯೇ ದಿಟ್ಟ ಹೆಜ್ಜೆ ಇಟ್ಟರು. ಶಾಲಾ ಪಠ್ಯ ತಯಾರಿಯಲ್ಲಿ ವೈಚಾರಿಕ ವೈಜ್ಞಾನಿಕ ದೃಷ್ಟಿಕೋನವಿರುವುದನ್ನು ಕಂಡು ಶಾಲಾ ಪರಿವೀಕ್ಷಕರಿಂದ ಪ್ರಶಂಸೆ ಕೂಡ ಪಡೆದರು. ದಕ್ಷಿಣ ಪ್ರೈಸ್ ಕಮಿಟಿಯಿಂದ ಅನುದಾನ, ಹಿತೈಷಿಗಳಿಂದ ಸರ್ಕಾರದಿಂದ ದೇಣಿಗೆ ಸಂಗ್ರಹವಾಗತೊಡಗಿತು. ಕ್ರಿಸ್ತಶಕ 1853ರಲ್ಲಿ ಈ ಶಾಲೆಯಲ್ಲಿ ಕಲಿತ ಒಟ್ಟು 237 ವಿದ್ಯಾರ್ಥಿನಿಯರು ಪುಣೆಯ ಕಾಲೇಜಿನಲ್ಲಿ ಪರೀಕ್ಷೆ ಬರೆಯುವುದನ್ನು ನೋಡಲು 3000ಕ್ಕೂ ಮಿಕ್ಕು ಜನ ಕಂಪೌಂಡಿನಲ್ಲಿ ಜಮಾಯಿಸಿದ್ದು ಒಂದು ಇತಿಹಾಸವೇ ಸರಿ. ಇವರ ಶೈಕ್ಷಣಿಕ ಪ್ರಗತಿ ಕಂಡ ಬ್ರಿಟಿಷ್ ಅಧಿಕಾರಿಗಳ ನಿಯೋಗ ಇವರ ಶಾಲೆಗಳಿಗೆ ಭೇಟಿ ನೀಡಿ ಸರ್ಕಾರವೇ ಇವರ ಶಾಲೆಗಳಿಂದ ಕಲಿಯಬೇಕಿರುವುದು ಬಹಳಷ್ಟಿದೆ ಎಂದು ಶಿಫಾರಸು ಮಾಡಿ ಸರ್ಕಾರದಿಂದ ಸಹಾಯಧನ ಮಂಜೂರು ಮಾಡುವಂತೆ ಆಜ್ಞೆ ಹೊರಡಿಸಿದರು. ಅಕ್ಷರಾಧ್ಯಯನವು ಉಳಿದೆಲ್ಲ ಪರಿವರ್ತನೆಗೆ ದಾರಿಯಾಗಬಲ್ಲದು ಎಂಬುದಕ್ಕೆ ಸಾವಿತ್ರಿಬಾಯಿ ಕೈಕೊಂಡ ಕಾರ್ಯಗಳೇ ನಿದರ್ಶನವಾಗಿವೆ. ಸಮಾಜದಲ್ಲಿ ಮನೆ ಮಾಡಿದ್ದ ಹಲವು ಅನಿಷ್ಟಗಳ ವಿರುದ್ಧ ಸಮರ ಸಾರುತ್ತಾರೆ. ವೈಧವ್ಯ, ಬಂಜೆತನ, ಪುತ್ರ ಫಲಾಪೇಕ್ಷೆಯಂಥ ಪದ್ಧತಿಗಳ ನಿರ್ಮೂಲನೆಗಾಗಿ ನಿರ್ದಿಷ್ಟ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳುತ್ತಾರೆ. ಅದರಲ್ಲಿ ಬಹಳ ಪ್ರಮುಖವಾದುದು 1863ರಲ್ಲಿ ಬಾಲಹತ್ಯಾ ಪ್ರತಿಬಂಧಕ ಗೃಹಗಳನ್ನು ತೆರೆದದ್ದು. ಕರಪತ್ರವೊಂದನ್ನು ಹೊರಡಿಸಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿ ಅಕ್ರಮ ಬಸುರಿಯಾಗಿರುವ ವಿಧವೆಯರು ಮತ್ತು ಅವಿವಾಹಿತ ಸ್ತ್ರೀಯರಿಗೆ ಆಶ್ರಯ ಮನೆ ಇರುವುದೆಂದು, ಹೆರಿಗೆ ಆಗುವವರೆಗೂ ಆಶ್ರಮದಲ್ಲಿದ್ದು ಮಕ್ಕಳನ್ನು ಅಲ್ಲಿಯೇ ಬಿಟ್ಟು ಹೋಗಬಹುದೆಂದು ಇವರು ಆದೇಶ ಹೊರಡಿಸಿದರು. ದೇಶದಲ್ಲಿ ಇಂಥದೊಂದು ಪ್ರಥಮ ಪ್ರಯತ್ನ ಮಾಡಿದವರು ಸಾವಿತ್ರಿಬಾಯಿ ಫುಲೆಯವರು. ಸಾವಿರಾರು ಮಹಿಳೆಯರು ಮತ್ತು ಹಸುಗೂಸುಗಳನ್ನು ಸಾವಿನ ದವಡೆಯಿಂದ ಪಾರು ಮಾಡುತ್ತಾರೆ. 1874ರಲ್ಲಿ ಕಾಶಿಬಾಯಿ ಎಂಬ ಓರ್ವ ವಿಧವೆಗೆ ಹುಟ್ಟಿದ ಮಗನನ್ನೇ ಸಾವಿತ್ರಿಬಾಯಿ ದತ್ತು ತೆಗೆದುಕೊಂಡು ಯಶವಂತ ಎಂದು ನಾಮಕರಣ ಮಾಡುತ್ತಾರೆ. ವಿಧವೆಯರ ಹೀನಾಯ ಸ್ಥಿತಿಯನ್ನು ಕಂಡು ಮಮ್ಮಲ ಮರುಗಿದ ಸಾವಿತ್ರಿಬಾಯಿ ಅವರನ್ನು ಹೊರತರಲು ಅನೇಕ ಕ್ರಾಂತಿಕಾರಿ ಹೆಜ್ಜೆಗಳನ್ನು ಇಟ್ಟರು. ವಿಧವೆಯರ ತಲೆಬೋಳಿಸದಂತೆ ಕ್ಷೌರಿಕ ಬಂಧುಗಳ ಮನವೊಲಿಸಿದರು. ಮನೆಯಲ್ಲಿಯೇ ಒಂದು ಅನಾಥಾಶ್ರಮ ಸ್ಥಾಪಿಸಿ ಅನಾಥರು, ಅಂಗವಿಕಲರು, ತಾಯಿ ತಂದೆ ಪ್ರೀತಿಯಿಂದ ವಂಚಿತರಾದ ಮಕ್ಕಳು ಇಲ್ಲಿ ಆಶ್ರಯ ಪಡೆದರು. ಸನಾತನವಾದಿಗಳಿಗೆ ಪ್ರತಿ ಹಂತದಲ್ಲೂ ಸವಾಲಾಗಿದ್ದ ಫುಲೆ ದಂಪತಿಗಳು ಸಮಾಜ ಸೇವಕರಾಗಿ ಜನಪ್ರೀತಿಯನ್ನು ಗಳಿಸುತ್ತಿದ್ದುದು ತಲೆನೋವಾಗಿತ್ತು. ಆಗ ಇವರು ಸುಪಾರಿ ಕೊಲೆಗಾರರನ್ನೂ ಗೊತ್ತುಪಡಿಸಿದರು. ಫುಲೆ ದಂಪತಿಗಳ ಕೊಲೆ ಮಾಡಲು ಹೋದ ಖಟುಕ ರೋಡೆ ಹಾಗೂ ದೋಂಡಿರಾಮ್ ನಾಮದೇವ್ ಕುಂಬಾರ್ ಇವರ ಮನಸ್ಸನ್ನು ಪ್ರೀತಿಯ ಮಾತುಗಳಿಂದ ಪರಿವರ್ತಿಸಿದ ಮಹಾನ್ ವ್ಯಕ್ತಿ ಇವರಾಗಿದ್ದಾರೆ. ಸಾವಿತ್ರಿಬಾಯಿ ಅದ್ಭುತ ಧಾರಣ ಶಕ್ತಿ ಹೊಂದಿದ್ದ ಸಂಘಟಕಿಯೂ ಆಗಿದ್ದರು. ಸಮಾನ ಮನಸ್ಕರನ್ನು ಸೇರಿಸಿಕೊಂಡು 24 ಸೆಪ್ಟೆಂಬರ್ 1873ರಲ್ಲಿ ಸತ್ಯಶೋಧಕ ಸಮಾಜ ಎಂಬ ಸಂಸ್ಥೆಯೊಂದನ್ನು ಸ್ಥಾಪಿಸಿದರು. ದಲಿತರಿಗಾಗಿ ಶಾಲೆ, ವಿಧವೆಯರಿಗೆ ಮತ್ತು ಅವರ ಮಕ್ಕಳಿಗೆ ಆಶ್ರಯತಾಣ, ವಿಚಾರವಾದ ಬಿತ್ತುವ ಪುಸ್ತಕ ಕರಪತ್ರಗಳ ಪ್ರಕಟಣೆ ಮತ್ತು ಪ್ರಸಾರ, ಬರಗಾಲ ಬಿದ್ದ ಪ್ರದೇಶಗಳಲ್ಲಿ ಗಂಜಿ ಕೇಂದ್ರಗಳ ಸ್ಥಾಪನೆ, ವಸತಿ ಶಾಲೆಗಳ ಆರಂಭ, ಹೀಗೆ ಹತ್ತಾರು ಜೀವಪರ ಚಟುವಟಿಕೆಗಳನ್ನು ಈ ಸಂಸ್ಥೆಯ ಮೂಲಕ ನಡೆಸತೊಡಗಿದರು. ಪುಣೆಯಲ್ಲಿ ಬಹಿರಂಗ ಸಭೆಗಳನ್ನು ನಡೆಸಿ ಅಕ್ಷರದ ಮಹತ್ವದ ಬಗ್ಗೆ ಮನನ ಮಾಡಿಸತೊಡಗಿದರು ಮತ್ತು ಅನೇಕ ಶಾಲೆಗಳನ್ನು ಆರಂಭ ಮಾಡಿದರು. ಜ್ಞಾನ ಇಲ್ಲದಿದ್ದರೆ ಸರ್ವನಾಶ ಆಗುತ್ತೆ, ವಿವೇಕ ಇಲ್ಲದಿದ್ದರೆ ಆಗ್ತೀವಿ ಪಶುಗಳ ಹಾಗೆ. ಜ್ಞಾನದಾನಿಗಳು ಇಂಗ್ಲಿಷರು ಬಂದಿದಾರೀಗ, ಕಲಿಯರಿ ಅಕ್ಷರ, ಸಾವಿರಾರು ವರ್ಷ ಇರಲಿಲ್ಲ ಈ ಅವಕಾಶ. ಇಂಗ್ಲಿಷಮ್ಮ ನಮ್ಮಂಥೋರನ್ನ ಅಪ್ಪಿ ಹಿಡಿತಾಳೆ, ಕೆಳಬಿದ್ದೋರನ್ನ ಮೈದಡವಿ ಮೇಲೆತ್ತಿ ಸಲುವುತ್ತಾಳೆ. ಹೀಗೆ ಅಕ್ಷರ ವಂಚಿತರಾದ ಸಮುದಾಯಕ್ಕೆ ಇಂಗ್ಲಿಷ್ ಶಿಕ್ಷಣ ಆಪ್ತವೆನಿಸಿದರೂ ಬ್ರಿಟಿಷರು ತಮ್ಮ ಸ್ವಾರ್ಥ ಸಾಧನೆಗಾಗಿ ಮಾತ್ರ ಶಿಕ್ಷಣ ಕ್ಷೇತ್ರ ಬಳಸಿಕೊಳ್ಳುತ್ತಿರುವ ಬಗ್ಗೆಯೂ ಇವರಿಗೆ ಭಿನ್ನಾಭಿಪ್ರಾಯಗಳಿದ್ದವು. ಈ ಸೂಕ್ಷ್ಮತೆಯನ್ನು ಕೂಡ ಜನರ ಅರಿವಿಗೆ ತರುತ್ತಿದ್ದರು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಎಂಬ ವಚನದಂತೆ ಪರಸ್ಪರ ಅನ್ಯೋನ್ಯತೆಯಿಂದ ಸಾಂಸಾರಿಕ ಬದುಕಿನೊಂದಿಗೆ ಸಾಮಾಜಿಕ ಬದುಕನ್ನು ಸಮೃದ್ಧಗೊಳಿಸಿದರು. ಬಸವಣ್ಣನವರ ವಿಚಾರ ಪತ್ನಿ ಲೀಲಾಂಬಿಕೆಯಂತೆ ಸಾವಿತ್ರಿ ಕೂಡ ಉನ್ನತ ವಿಚಾರವಂತಳಾಗಿದ್ದಳು. ಸಾವಿತ್ರಿಬಾಯಿ ತಮ್ಮ ಜೀವಿತಾವಧಿಯಲ್ಲಿ ಗಂಡನಿಗೆ ಬರೆದ 3 ಪತ್ರಗಳು ಈಗ ಚಾರಿತ್ರಿಕ ಬರಹಗಳಾಗಿ ನಿಂತಿವೆ. ಯಾವತ್ತೂ ಅವರ ಪತ್ರಗಳಲ್ಲಿ ಶಾಲೆಯ ವಿಷಯ, ಶೋಷಿತ ಸಮಾಜಗಳದೇ ಚಿಂತೆ. ಅನೇಕ ಸಮಸ್ಯೆಗಳಿಗೆ ಕಾನೂನಿನ ಭಯ ತೋರಿಸಿಯೂ ಪರಿಹಾರಗಳನ್ನು ಒದಗಿಸಿದ್ದಕ್ಕೆ ನಿದರ್ಶನಗಳಿವೆ. ಒಟ್ಟಾರೆ ಉದ್ದೇಶ ಮನುಜರೆಲ್ಲರೂ ಒಂದೇ ಎಂಬ ತತ್ವದೊಂದಿಗೆ ಜಾತಿ, ವರ್ಗ, ವರ್ಣ ಎನ್ನದೆ ಎಲ್ಲರಿಗೂ ನ್ಯಾಯ ಒದಗಿಸುತ್ತಿದ್ದರು. ಸಾವಿತ್ರಿಬಾಯಿ ಒಬ್ಬ ಕವಿಯಿತ್ರಿಯೂ ಹೌದು. 1854ರಲ್ಲಿ ಕಬ್ಬ್ಯಾ ಫುಲೆ ಎಂಬ ಮೊದಲ ಕವನ ಸಂಕಲನ ಪ್ರಕಟಿಸಿದರು. ಅಕ್ಷರವಂಚಿತ ಸಮುದಾಯವನ್ನು ಜಾಗೃತಗೊಳಿಸಲಿಕ್ಕಾಗಿ ಕವನಗಳನ್ನು ಬರೆದಿದ್ದಾರೆ. ಬಲಹೀನರೇ ಮತ್ತು ದಬ್ಬಾಳಿಕೆಗೊಳಪಟ್ಟವರೇ, ಎದ್ದೇಳಿ ಓ ನನ್ನ ಸೋದರರೇ, ಗುಲಾಮಗಿರಿಯ ಜೀವನದಿಂದ ಹೊರಬನ್ನಿರಿ, ರಣಕಹಳೆ ಊದಿರಿ, ಬೇಗನೆ ಎದ್ದೇಳಿರಿ, ಕಲಿಯಲೆದ್ದೇಳಿ ಕಾರ್ಯಗತರಾಗಿರಿ, ಏಳಿರೈ ಎದ್ದೇಳಿರಿ ಎಂದು ಶೋಷಿತ ಜನರಿಗೆ ಕರೆ ಕೊಡುತ್ತಾರೆ. 1891ರಲ್ಲಿ ಎರಡನೇ ಕವನ ಸಂಕಲನ ಬಾವನ್ ಕಶಿ ಸುಬೋಧ್ ರತ್ನಾಕರ್ ಹೊರತಂದರು. ಆತ್ಮಸಂಗಾತಿ ಜ್ಯೋತಿಬಾರ ಮರಣದ ನಂತರ ಅವರ ಭಾಷಣದ 4 ಸಂಪುಟಗಳನ್ನು ಸ್ವಂತ ಪರಿಷ್ಕರಿಸಿ ಪ್ರಕಟಿಸಿದರು. ಕೊನೆ ಹೊತ್ತಿನಲ್ಲಿ ಸಾವಿತ್ರಿಬಾಯಿಚಿ ಭಾಷಣ ವಗಣಿ ಎಂಬ ಕೃತಿಯನ್ನೂ ಪ್ರಕಟಿಸಿದರು. ಫುಲೆ ದಂಪತಿಗಳು ಕ್ರಮಿಸಿದ ಮಾರ್ಗ ಕ್ರಾಂತಿ ಕೆಂಡದ ಅಗ್ನಿಕುಂಡವೇ ಆಗಿತ್ತು. ತಾವು ಕೈಕೊಂಡ ಕಾರ್ಯಗಳಿಗೆ ಎಲ್ಲಿಯೂ ಕುಂದು ಬರದಂತೆ ಶ್ರಮಿಸುತ್ತಿದ್ದರು. ಆರ್ಥಿಕ ತೊಂದರೆಯಂತೂ ಬಹಳ ಅನುಭವಿಸಿದರು. ಜ್ಯೋತಿಬಾ ಸಾವನ್ನಪ್ಪಿದಾಗ ರಕ್ತ ಸಂಬಂಧಿಗಳಿಂದಲೂ ತೊಂದರೆ ಎದುರಿಸಿದರು. ಆಗ ಎದೆಗುಂದದೆ ಗಂಡನ ಶವಕ್ಕೆ ತಾವೇ ಅಗ್ನಿಸ್ಪರ್ಶ ಮಾಡಿ ಈ ದಿಸೆಯಲ್ಲಿಯೂ ಮೊದಲಿಗರಾದರು. ಜನತೆಯ ಸಂಕಟಗಳಿಗೆ ಮಿಡಿಯುವಾಗ ಯಾವ ಸ್ವಾರ್ಥ ಸುಳಿಯಬಾರದೆಂಬುದು ಸಾವಿತ್ರಿಯ ಬಲವಾದ ನಂಬುಗೆಯಾಗಿತ್ತು. 1897ರಲ್ಲಿ ಮಹಾರಾಷ್ಟ್ರದಲ್ಲಿ ಮಾರಣಾಂತಿಕ ಪ್ಲೇಗ್ ಕಾಣಿಸಿಕೊಂಡಿತ್ತು. ಪ್ಲೇಗ್ ಪೀಡಿತ ಪ್ರದೇಶಗಳಿಗೆ ತೆರಳಿ ಶುಶ್ರೂಷೆ ಮಾಡುತ್ತಿರುವಾಗಲೇ ಸಾವಿತ್ರಿಗೆ ಪ್ಲೇಗ್ ಅಂಟಿಕೊಳ್ಳುತ್ತದೆ. ಮಾರ್ಚ್ 1, 1897ರಂದು ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಕೊನೆಯುಸಿರೆಳೆಯುತ್ತಾರೆ. ಎದುರಾದ ಸವಾಲುಗಳನ್ನೆಲ್ಲ ಅವಕಾಶಗಳನ್ನಾಗಿ ಬದಲಾಯಿಸಿಕೊಂಡ ಧೀಮಂತ ಮಹಿಳೆ ಸಾವಿತ್ರಿಬಾಯಿ ಫುಲೆ. ಒಂದು ಶತಮಾನದ ನಂತರವೂ ಹೋರಾಟಗಾರರಿಗೆ ಸ್ಫೂರ್ತಿಯಾಗಿ ನಿಂತವರು. ಇವರ ಕಾರ್ಯ ಸಾಧನೆಗಳನ್ನು ಕಂಡ ಮಹಾರಾಷ್ಟ್ರ ಸರ್ಕಾರ ಸಾವಿತ್ರಿಬಾಯಿ ಹೆಸರಿನಲ್ಲಿ ಮಹಿಳಾ ಸಮಾಜ ಸುಧಾರಕ ಪ್ರಶಸ್ತಿ ಘೋಷಿಸಿದೆ. 2015ರಲ್ಲಿ ಪುಣೆ ವಿಶ್ವವಿದ್ಯಾಲಯಕ್ಕೆ ಸಾವಿತ್ರಿಬಾಯಿ ಫುಲೆ ಎಂದು ಮರುನಾಮಕರಣ ಮಾಡಿದರು. 1998 ಮಾರ್ಚ್ 10ರಂದು ಕೇಂದ್ರ ಸರ್ಕಾರ ಇವರ ಸ್ಮರಣಾರ್ಥ ಅಂಚೆ ಚೀಟಿ ಬಿಡುಗಡೆ ಮಾಡಿತು. 3 ಜನವರಿ 2017ರಂದು ಗೂಗಲ್ನವರು ಸಾವಿತ್ರಿಬಾಯಿ ಕುರಿತು ಡ್ಯೂಡಲ್ ಮಾಡಿದರು. ಆಕೆಯ ಜನ್ಮದಿನವನ್ನು ಮಹಾರಾಷ್ಟ್ರದಲ್ಲಿ ಬಾಲಿಕಾ ದಿನ್ ಎಂದು ಆಚರಿಸುತ್ತಾರೆ. ಹೀಗೆ ಅನೇಕ ಗೌರವಗಳನ್ನು ಮುಡಿಗೇರಿಸಿಕೊಂಡ ಸಾವಿತ್ರಿಬಾಯಿ ಕುರಿತು ಭಾರತದ ಅನೇಕ ಭಾಷೆಗಳಲ್ಲಿ 40ಕ್ಕೂ ಮಿಕ್ಕು ಕೃತಿಗಳು ಪ್ರಕಟವಾಗಿವೆ. ಇಂಥ ಮಹಾನ್ ಚೇತನದ ಸ್ಮರಣೆ ಒಂದು ದಿನಕ್ಕೆ ಸೀಮಿತವಾಗದೆ ಬದುಕಿನುದ್ದಕ್ಕೂ ಅವರು ಕೈಕೊಂಡ ಸಾಮಾಜಿಕ ಸುಧಾರಣಾವಾದಕ್ಕೆ ನಾವೆಲ್ಲ ಬದ್ಧರಾಗಿ ಕಾರ್ಯಪ್ರವೃತ್ತರಾಗಬೇಕಿದೆ.
ಇದುವರೆಗೆ ಅಕ್ಷರ ಕ್ರಾಂತಿಯ ಸಾವಿತ್ರಿಬಾಯಿ ಫುಲೆ ಅವರ ಕುರಿತು ಮಾತನಾಡಿದವರು ಡಾಕ್ಟರ್ ಶಾಂತಾ ಮಠ. ಇನ್ನು ಮುಂದೆ ಕೇಳಿ ಪವಿತ್ರ ಜಿ ಸ್ಥಾವರ್ಮಠ್ ಅವರ ಧ್ವನಿಯಲ್ಲಿ ಅಲ್ಲಮ ಪ್ರಭುಗಳ ವಚನ. ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ.
ಹೆಣ್ಣು ಮಾಯೆಯಂಬರು ಹೆಣ್ಣು ಮಾಯೆಯಲ್ಲ, ಹೆಣ್ಣು ಮಾಯೆಯಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಯಂಬರು ಮಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಯಂಬರು ಮಣ್ಣು ಮಾಯೆಯಲ್ಲ, ಹೊನ್ನು ಮಾಯೆಯಂಬರು ಹೊನ್ನು ಮಾಯೆಯಲ್ಲ, ಹೊನ್ನು ಮಾಯೆಯಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆಯಂಬರು ಹೆಣ್ಣು ಮಾಯೆಯಲ್ಲ, ಹೆಣ್ಣು ಮಾಯೆಯಂಬರು ಹೆಣ್ಣು ಮಾಯೆಯಲ್ಲ, ಹೆಣ್ಣು ಮಾಯೆಯಲ್ಲ. ಮನದ ಮುಂದಣ ಆಸೆಯೇ ಮಾಯೆ ಕಾಣ, ಮನದ ಮುಂದಣ ಆಸೆಯೇ, ಮನದ ಮುಂದಣ ಆಸೆಯೇ ಮಾಯೆ ಕಾಣ. ಗುಹೇಶ್ವರ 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 ಗುಹೇಶ್ವರ, ಹೆಣ್ಣು ಮಾಯೆಯೆಂಬರು ಹೆಣ್ಣು ಮಾಯೆಯಲ್ಲ, ಹೆಣ್ಣು ಮಾಯೆಯೆಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಯೆಂಬರು ಮಣ್ಣು ಮಾಯೆಯಲ್ಲ, ಹೊನ್ನು ಮಾಯೆಯೆಂಬರು ಹೊನ್ನು ಮಾಯೆಯಲ್ಲ, ಹೊನ್ನು ಮಾಯೆಯೆಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆಯೆಂಬರು ಹೆಣ್ಣು ಮಾಯೆಯಲ್ಲ, ಹೆಣ್ಣು ಮಾಯೆಯೆಂಬರು ಹೆಣ್ಣು ಮಾಯೆಯೆಂಬರು ಹೆಣ್ಣು ಮಾಯೆಯೆಂಬರು ಹೆಣ್ಣು ಮಾಯೆಯಲ್ಲ.
ಇದುವರೆಗೆ ಪವಿತ್ರ ಜಿ ಸ್ಥಾವರ್ಮಠ ಅವರ ಧ್ವನಿಯಲ್ಲಿ ಅಲ್ಲಮ ಪ್ರಭುಗಳ ವಚನ ಕೇಳಿದಿರಿ. ವನಿತಾ ವಿಹಾರ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Akashvani Kalaburagi ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.